ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಇದು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ತಂಬೂರ ಬಸವಣ್ಣ. ಸುಮಾರು ಸಾಕಷ್ಟು ಭಕ್ತಾದಿಗಳ ಅಲ್ಲಿಗೆ ಆಗಮಿಸಿದರು. ತಮ್ಮ ಅನೇಕ ವರ್ಷದಿಂದ ಆ ಜಾತ್ರೆಯನ್ನು ನಡೀತಾ ಇದೆ. ನಾವು ಕೂಡ ಅಲ್ಲೇ ಆ ಬಸವಣ್ಣನ ಭೇಟಿಯಾಗಿ ನಮ್ಮ ವಾಹಿನಿ ಅಲ್ಲಿಗೆ ಭೇಟಿಯನ್ನು ನೀಡಿ ಅಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ವಿ. ಇದೇ ಭಕ್ತರು ಅಲ್ಲಿ ಹೇಳುವಂಥ ಮಾತು, ಸುಮಾರು ದಿವಸದಿಂದ ಈ ಜಾತ್ರೆ ನಡೀತಾ ಇದೆ. ಇಲ್ಲೇ ಬಸವಣ್ಣನಲ್ಲಿ ಶಕ್ತಿ ದೇವರಲ್ಲಿ ಐತೆ ಅಂತೇಳಿ ಅಲ್ಲಿ ಸ್ಥಳೀಕರು ಹೇಳ್ತಾರೆ. ಇಲ್ಲೇ ಸಣ್ಣ ಮಕ್ಕಳಿಗೆ ಜೋಕಾಲಿ ಅನೇಕ ತಮ್ಮ ಜಾತ್ರಾ ಅಂಗವಾಗಿ ನಡೀತಾ ಇದೆ. ಇಲ್ಲಿ ಸಾಕಷ್ಟು ಚಿಕ್ಕ ಮಕ್ಕಳು ಕೂಡ ಅಂಥವರಿಗೆ ಜೋಕಾಲಿ ನೋಡ್ರಿ. ಇದು ಕೂಡ ಹಳೆಯ ಕಾಲದ ಗುಡಿಯನ್ನ ಇದೆ. ತಮ್ಮ ಆ ಗುಡಿ ಒಳಗೆ ಸಾಕಷ್ಟು ಭಕ್ತಾದಿಗಳು ಹೇಳೋದೇನಂದ್ರ ಇಲ್ಲಿ ಶಕ್ತಿಯನ್ನ ಇದೆ ನಮ್ಮ ಬಸವಣ್ಣನಲ್ಲಿ. ತಂಬೂರ ಗ್ರಾಮದಲ್ಲಿ ಅನೇಕ ವರ್ಷದಿಂದ ನಡೆಸ್ಕೊಂಡು ಬಂದಂಥ ಜಾತ್ರೆ ಅಂತೇಳಿ ನಮ್ಮ ವಾಹಿನಿಗೆ ನಾವು ವರದಿಯನ್ನು ಪ್ರಸಾರ ಮಾಡ್ತೇವೆ. ವರದಿ ಕಲಘಟಗಿ ಮಲ್ಲೇಶ್ ಮಿರ್ಜಿ, KJ news India ವರದಿಗಾರ.
ದೂರ ದೂರ ಹಳ್ಳಿಯಿಂದ ಬರ್ತಾರೆ ಜಾತ್ರೆಗೆ. ಚಕ್ಡಿ ತೊಗೊಂಬರ್ತಾರೆ ರೀ, ಟ್ಯಾಕ್ಟ್ರ್ ತೊಗೊಂಬರ್ತಾರೆ. ಆಮ್ಯಾಗ ಇಲ್ಲಿ ಬೆಲವಂತ್ರದವ್ರು ಅನ್ನ ಪ್ರಸಾದ ಮಾಡ್ತಾರೆ ರೀ. ಇಲ್ಲಿ ನಮ್ಮ ತಮ್ಮೂರವರು ಹಿರಿಯರು ಅನ್ನ ಪ್ರಸಾದ ಮಾಡತ್ತಾರೆ ರೀ. ಈಗ ಅನುಕೂಲ ಐತ್ರಿ. ವರ್ಷ ವರ್ಷ ಜಾಸ್ತಿ ಆಗೋದು ಹೊರ್ತು ಜನಸಂಖ್ಯೆ ಕಡಿಮೆ ಆಗಂಗಿಲ್ಲ ರೀ. ಏನು ಎಲ್ಲ ಹುಡುಗರು ಎಲ್ಲ 3 ದಿನ ಜಾತ್ರೆ ಇರ್ತೈತೆ ರೀ ಅದು. ಊಟ ಗೀಟ ಮಾಡಿ ಪ್ರಸಾದ ತೊಗೊಂಡು ಆರಾಮ್ ಹೋಕ್ಕಾರ. ಅಡ್ಡಿ ಇಲ್ಲ ರೀ ಜಾತ್ರೆ. ಪ್ರತಿ ವರ್ಷ ಏನು ಜಾಸ್ತಿ ಆಗತ್ತೆ.
ಸ್ಥಳೀಕರ ಹೇಳುವಂಥ ಮಾತು, ವರ್ಷ ಬಸವಣ್ಣನ ಎಲ್ಲರೂ ಕೂಡ ಹೆಚ್ಚು ಹೆಚ್ಚಾಗತ್ತೆ. ಅದಕ್ಕೆ ಆ ಬಸವಣ್ಣನ ಶಕ್ತಿ ಐತೆ ಅಂತೇಳಿ ಇನ್ನಷ್ಟು ಜನ ಬರಲಿ, ಇನ್ನಷ್ಟು ತುಂಬೂರ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.